ಹಾಯ್ ಹಾಲ್ ಎಲ್ರಿಗೂ ನಮಸ್ಕಾರ. ಭವ್ಯ ಕಿಚನ್ ವ್ಲಾಗ್ಸ್ಗೆ ನಿಮ್ಮೆಲ್ರಿಗೂ ಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಹೋಗ್ತಿರೋ ಪ್ಲೇಸ್ ಬಂದು ಮಂತ್ರಾಲಯ. ಮಂತ್ರಾಲಯ ನೋಡಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು. ಸೊ ನಾವೆಲ್ಲ ಒಂದು ಗ್ಯಾಂಗ್, ಒಂದು 7 ಮೆಂಬರ್ಸ್ ಹೋಗ್ತಾ ಇದ್ದೀವಿ. ನಮ್ಮನೆ ಹತ್ರದಿಂದ ಬಸ್ ಸ್ಟಾಪ್ಗೆ ನಡ್ಕೊಂಡು ಹೋಗೋದಕ್ಕೆ ಒಂದು 15 ಮಿನಿಟ್ಸ್ ಆಗುತ್ತೆ. ನಾವು ಇಲ್ಲಿಂದ ಮೆಜೆಸ್ಟಿಕ್ಗೆ ಹೋಗಬೇಕಾಗಿತ್ತು. ಮೆಜೆಸ್ಟಿಕ್ಗೆ ಯಾಕಂತಂದರೆ ಅಲ್ಲಿಂದ ಬುಕ್ ಮಾಡ್ಕೊಂಡು ಹೋಗೋಣ ಅಂತಲೇ ಹೋಗಿದ್ದು. ಆದರೆ ಅಲ್ಲಾಗಿದ್ದೇ ಬೇರೆ. ನೋಡೋಣ ಬನ್ನಿ ಏನಾಯಿತು ಅಂತ. ಮೆಜೆಸ್ಟಿಕ್ಕಲ್ಲಿ ಬಂದು ಇಳಿದ ತಕ್ಷಣ ಈ ಕಡೆ ಎದುರುಗಡೆ ರೋಡ್ ಕಾಣ್ತಿದೆ ಅಲ್ವಾ, ಈ ಕಡೆ ಸ್ಟ್ರೈಟ್ ನಡ್ಕೊಂಬರ್ಬೇಕು. ಈ ಕಡೆ ಸ್ಟ್ರೈಟ್ ನಡ್ಕೊಂಬಂದರೆ ಅಲ್ಲಿ ಒಂದು KSRTC bus stand ಕಾಣುತ್ತೆ. ಆ ಕಡೆ ರೋಡ್ ಕ್ರಾಸ್ ಮಾಡಿ ಬರ್ತಾ ಇದ್ದೀವಿ. ನಾವು ಹೋಗ್ತಾ ಇದ್ದಿದ್ದು KSRTC bus ಸ್ಟ್ಯಾಂಡ್ಗೆ ಅಂತ ತಿಳ್ಕೊಂಡಿದ್ವಿ. ಆದರೆ ನಾವು ಎಲ್ಲಿಗೆ ಹೋಗಿದ್ವಿ ಗೊತ್ತಾ? ನಾವು ಬಸ್ಸು ಬುಕ್ ಮಾಡೋಣ ಅಂತ ಹೇಳ್ಬಿಟ್ಟು, ಟಿಕೆಟ್ ಬುಕ್ ಮಾಡೋಣ ಅಂತ ಹೇಳ್ಬಿಟ್ಟು ಹುಡಿಕೊಂಡು ಹೋಗ್ತಾ ಇದ್ವಿ. ಆದರೆ ನಾವು ಹೋಗ್ಬಿಟ್ಟಿದ್ದಿದ್ದು ಒಪ್ಪಂದದ ಮೇರೆಗೆ ಬಸ್ ಸ್ಟೇಷನ್ ಹತ್ರ ಹೋಗ್ಬಿಟ್ಟಿದ್ವಿ. ನೋಡ್ತಾ ಇದ್ದೀರಾ ಅಲ್ವಾ, ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಫಸ್ಟ್ ಟೈಮ್ ಅಲ್ವಾ, ಎಲ್ಲ ಮಿಸ್ ಆಗಿಬಿಡುತ್ತೆ. ನಾನು ಕೂಡ ಬರೀ ಜಸ್ಟ್ ವೀಡಿಯೋ ಮಾಡ್ತಾ ಇದ್ದೆ ಅಷ್ಟೇ. ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನಾನು ಕೂಡ ಅಬ್ಸರ್ವ್ ಮಾಡಲಿಲ್ಲ. ಅವರೆಲ್ಲೋ ಕೇಳ್ತಿದ್ದಾರೆ ಬುಕ್ ಮಾಡಬೇಕು ಅಂತ. ಅವ್ರು ಹೇಳ್ತಿದ್ದಾರೆ ನೀವು ಬುಕ್ ಮಾಡಬೇಕು ಅಂದರೆ ಒಂದು 54 ಸೀಟ್ನ ಕರ್ಕೊಬನ್ನಿ, ಬುಕ್ ಮಾಡ್ತೀವಿ ಅಂತಂದರು. ಆವಾಗ ನಮ್ಗೆ ಅರ್ಥ ಆಯಿತು. ಮೇಲೆ ನೋಡಿದ್ವಿ ಒಪ್ಪಂದದ ಮೇರೆಗೆ ಅಂತ ಇತ್ತು. ಆಮೇಲೆ ಸೀದಾ ಹೊರಟ್ವಿ. ಅಲ್ಲಿ ಬಸ್ ಸ್ಟ್ಯಾಂಡ್ ಅಡ್ರೆಸ್ ಹೇಳಿದ್ರು ಅವರು. ಅಲ್ಲಿಂದ ಹೋಗ್ತಾ ಇದ್ದೀವಿ. ಅಲ್ಲಿಂದ ಹೋಗಿ ರೈಟ್ ತಿರ್ಕೊಳ್ಳಿ ಅಂತ ಹೇಳಿದ್ರು. ರೈಟ್ ಬಸ್ ಸ್ಟ್ಯಾಂಡ್ ಇರೋದು ರೈಟ್ ಸೈಡು. ನಾವು ಡೈರೆಕ್ಟಾಗಿ ಬಸ್ ಸ್ಟಾಪಿಂದ ಇಳ್ದಿದ ತಕ್ಷಣ ಡೈರೆಕ್ಟಾಗಿ ಬಂದ್ಬಿಟ್ಟಿದ್ವಿ. ಅದಕ್ಕೆ ಮಿಸ್ ಆಯಿತು ಅಂತ ಅನ್ಕೊಂತೀನಿ.
ಅಲ್ಲಿ ಬರ್ದವ್ರೆ, ಅದಕ್ಕೆ ನೋಡ್ತಾ ಇದ್ದೀನಿ. ಒಪ್ಪಂದದ ಮೇರೆಗೆ ಬಸ್ ಅಂದ್ರೆ ಅದೇ. ಆ ಥರ. ನೆಕ್ಸ್ಟ್ 19th ಓಂ ಶಕ್ತಿ ಹೋಗ್ತಿದ್ದೀನಿ. ನೋಡಿದ್ದೀನಿ, ಮಾಲೆ ಹಾಕೊಂಡು ಹೋಗ್ತೀನಿ. ಆಂಟಿ ಸೂಪರ್ ಫಾಸ್ಟ್ ಬರ್ತಾ ಇರ್ತಾರೆ.
ಹಾಗೆ ಮಾತಾಡ್ಕೊಂಡು ರೋಡಲ್ಲಿ ಬರ್ತಾ ಇದ್ವಿ. ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ, ಏನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಮಾತಾಡ್ಕೊಂಡು ಬರ್ತಾ ಇದ್ವಿ. ಅಲ್ಲೂ ಕೂಡ ಅಲ್ಲಿ ಅವ್ರನ್ನೂ ಕೂಡ ಕೇಳಿದ್ವಿ ಬಸ್ ಸ್ಟ್ಯಾಂಡ್ ಎಲ್ಲಿ ಅಂತ. ಅಲ್ಲೇ ಮುಂದೆ ಹೋಗ್ಬಿಟ್ಟು ಅಲ್ಲೇ ಇದೆ ನೋಡಿ ಅಂತ, ಕಾಣ್ತಾ ಇದೆ ನೋಡಿ ಅಂತ ಹೇಳಿದ್ರು. ಅಲ್ಲೇ ಕಾಣ್ತಾ ಇದೆ. ಗಾಡೀಲಿ ಬರೋರ್ತಕ್ಕಂಥವ್ರಿಗೆ ಪಾರ್ಕಿಂಗ್ ಕೂಡ ಇಲ್ಲೇ ಇದೆ, ನೋಡ್ತಾ ಇರ್ಬೋದು.
ನಮ್ಮ ಮುಂದೆ ಅಲ್ಲಿ ಬಸ್ ಸ್ಟ್ಯಾಂಡ್.
ನೋಡಿ, ಇದು ನಿಮ್ಗೆ ಯಾರಿಗಾದ್ರೂ ಬಸ್ ಸ್ಟ್ಯಾಂಡ್ ಥರ ಕಾಣ್ತಾ ಇದೆಯಾ? ಆದರೆ ಇದು ಬಸ್ ಸ್ಟ್ಯಾಂಡು, ಜಾಗನೇ ಇಲ್ಲ ಅಲ್ಲಿ. ನೋಡಿ, ಡೈರೆಕ್ಟ್ ನಾವಲ್ಲಿ ಬುಕ್ಕಿಂಗ್ ಕೌಂಟ್ರ್ ಹತ್ರನೇ ಬಂದ್ವಿ. ಎಷ್ಟೊಂದು ಕ್ಯೂ ಇತ್ತು, ತುಂಬ ಹೊತ್ತು ನಿಂತ್ಕೊಂಡ್ವಿ, ಕಾಯ್ದ್ವಿ ಕಾಯ್ದ್ವಿ. ಅವ್ರೇನೋ ಮಾಡ್ತಾ ಇರಲಿಲ್ಲ, ಒಬ್ಬರನ್ನೇ ಅಷ್ಟೊತ್ತಾಗೋಯ್ತು. ನಾವು ಅವ್ರ ಹತ್ರ ಇವ್ರ ಹತ್ರ ಕೇಳಿದ್ವಿ, ರಾಯಚೂರಿಗೆ ಇಲ್ಲಿ ಬುಕ್ ಆಗುತ್ತಾ ಅಂತ ಹೇಳ್ಬಿಟ್ಟು. ನಾವು ರಾಯಚೂರಿಗೆ ಹೋಗ್ಬೇಕಿತ್ತು, ಅಲ್ಲಿಂದ ಹತ್ರ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ರಾಯಚೂರಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆದಮೇಲೆ ಒಬ್ಬರು ಲೇಡೀಸ್ ಕೂಡ ಬಂದರು. ಅವ್ರನ್ನ ಕೂಡ ಚೆಕ್ ಮಾಡೋಕ್ಕೆ ಕೇಳಿದ್ವಿ. ನೋಡಿದ್ರೆ ರಾಯಚೂರ್ದು ಒಂದೇ ಬಸ್ ಬುಕ್ಕಿಂಗ್ ಇದ್ದಿದ್ದು, ಅದು ಫುಲ್ಲು ಫಿಲ್ ಆಗಿಬಿಟ್ಟಿತ್ತು. ಇನ್ನು ಬರೀ ಬುಕ್ಕಿಂಗ್ ಇಲ್ದಲೆ ಅದೇ ಹಾಗೆ ಹೋಗ್ತಕ್ಕಂಥ ಬಸ್ಗಳು ಕೂಡ ಇದ್ದವು, ಒಂದೆರಡಿದೆ ನೋಡಿ, ಅಲ್ಲೋಗಿ ನಿಂತ್ಕೊಳ್ಳಿ ಅವ್ರು ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರು. ಆಮೇಲೆ ಒಂದು ಬಸ್ ಇತ್ತು, ಅದರಲ್ಲಿ ಬರೀ 4 ಸೀಟ್ ಇತ್ತು. ಅಂದರೆ ಇನ್ನೂ ಒಬ್ಬರು ಕೂಡ ಬಂದಿರಲಿಲ್ಲ, ಒಬ್ಬರು ನಾವು 6 ಜನ ಮಾತ್ರ ಇದ್ವಿ, ಇನ್ನೊಬ್ಬರು ಬರಬೇಕಿತ್ತು, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ವಿ. ನೋಡ್ತಾ ಇದ್ದೀರಾ ಅಲ್ವಾ, ಅಲ್ಲಿ ಕಂಡಕ್ಟರ್ಗಳೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಯಾರಾದರೂ ಅಲ್ಲಿ ಎಲ್ಲಿಗೆ ಹೋಗಬೇಕು ಅಂತ ಕೇಳಿಬಿಟ್ಟು ಅಲ್ಲಿ ನಿಲ್ಲಿಸ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರು. ನಮ್ಮನ್ನೂ ಹಂಗೆ ಒಬ್ಬರು ಕಂಡಕ್ಟ್ರು ಬಂದುಬಿಟ್ಟು ಕರ್ಕೊಂಡೋಗಿ ಅವ್ರ ಬಸ್ಸಲ್ಲಿ ಹತ್ತಿಸ್ಕೊಂಡ್ರು. ಖಾಲಿ ಇತ್ತು, 7:30 ಬಸ್ಸು ಖಾಲಿ ಇತ್ತು. 7 ಗಂಟೆಗೆ ಹೋಗಿ ಕೂತ್ಕೊಂಡ್ವಿ. ಎಕ್ಸಾಕ್ಟ್ ಅಂದರೆ ಟೈಮ್ ಅಂದರೆ ಪಕ್ಕಾ ಇದು 7:30ಕ್ಕೆ ಕರ್ಕೊಂಡೋಗಿ ಅಲ್ಲಿ ಬೆಳಗಿನ ಜಾವ 6 ಗಂಟೆಗೆ ಕರ್ಕೊಂಡೋಗ್ಬಿಟ್ರು. ನಾವೀಗಿರೋದು ರಾಯಚೂರು ಬಸ್ ಸ್ಟ್ಯಾಂಡಲ್ಲಿ. ಅಲ್ಲಿ ಒಬ್ಬರು ಕೇಳ್ತಾ ಇದ್ರು, ನೀವು ಎಲ್ಲಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು. ಮಂತ್ರಾಲಯ ಆದರೆ ನಾವೇ ಕರ್ಕೊಂಡು ಹೋಗ್ತೀವಿ, 200 ರೂಪಾಯಿ ಕೊಟ್ಟರೆ ನಾವು ಮಂತ್ರಾಲಯ ಜೊತೆಗೆ ಇನ್ನು 4 ಪ್ಲೇಸ್ ತೋರಿಸ್ಕೊಂಡ್ಬರ್ತೀವಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಿದ್ದಾರೆ. ನಾವೆಲ್ಲ ಗಾಡೀಲಿ ಕೂತಿದ್ದೀವಿ ನೋಡಿ, ಅವ್ರ ಗಾಡೀಲೇ. ಬರೀ 200 ರೂಪಾಯಿಗೆ ಪರವಾಗಿಲ್ಲ ಅಂತ ಅನ್ನಿಸ್ತು ನಮಗೆ, ಹೋಗ್ಬೋದು ಅಂತ. ಅವರೇ ಸೀದಾ ದೇವಸ್ಥಾನ ಹತ್ರ ಕರ್ಕೊಂಡೋಗಿ ಬಿಡ್ತಾರೆ, ವೆಯ್ಟ್ ಮಾಡ್ತಾರೆ, ತಿರ್ಗಾ ಸಂಜೆ 4 ಗಂಟೆಗೆ ವಾಪಸ್ ಕರ್ಕೊಂಬಂದು ಬಿಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನಾವು ಎಲ್ಲ ಸೇರಿ ಒಪ್ಕೊಂಡ್ವಿ, ಓಕೆ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು. ಇಲ್ಲಿ ಇನ್ನೊಂದೇನು ಅಂತ ನಾವು ಖುಷಿ ವಿಚಾರ ಅಂತಂದರೆ, ನಮಗೆ ಬೆಂಗಳೂರು ಬಸ್ಸಲ್ಲಿ ಬಿಡದಿಯವರು ಫ್ರೆಂಡ್ ಆಗಿದ್ದರು. ನಾವು ಹೋಗಿ ಬರೋ ತನಕ ಕೂಡ ನಮ್ಮ ಜೊತೆಲೇ ಇದ್ದರು. ನಾವು ಟೋಟಲ್ ಬಂದು 14 ಜನ ಒಟ್ಟಿಗೆ ಹೋದ್ವಿ, ಒಟ್ಟಿಗೆ ಬಂದ್ವಿ. ಎಲ್ಲರೂ ಇದ್ರಿದ್ರಿಂದ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಎಲ್ಲರೂ ಒಟ್ಟಿಗೆ ಹೋಗೋದು ಒಟ್ಟಿಗೆ ಬರೋದು ತುಂಬ ಖುಷಿ ಆಗ್ತಾಯಿತ್ತು. ಅಲ್ಲಿ ಎಲ್ಲ ನಮ್ಮವರು ಅಂತ ಅನ್ನಿಸ್ತಾ ಇತ್ತು. ಈಗ ಹೋಗ್ತಾ ಇದ್ದೀವಿ ನಾವು ಪ್ರೆಸೆಂಟ್ ಫಸ್ಟು ಹೋಗ್ತಾ ಇರೋದು ನಾವು ಮಂತ್ರಾಲಯಕ್ಕೆ. ರಾಯಚೂರಿಂದ ಮಂತ್ರಾಲಯಕ್ಕೆ 45 ಕಿಲೋಮೀಟರ್ಸ್ ಇದೆಯಂತೆ. ಒಂದು ಅವರ್ಗೆಲ್ಲ ಹೋಗ್ಬಿಟ್ವಿ. ಅಲ್ಲಿ ಹೋಗಿದ ತಕ್ಷಣ ಫಸ್ಟು ಸ್ನಾನ ಮಾಡೋಕ್ಕೆ ಕರ್ಕೊಂಡೋದ್ರು. ನೋಡಿ, ಪ್ರೆಸೆಂಟ್ ನಾವಲ್ಲಿ ಮಂತ್ರಾಲಯಕ್ಕೆ ಬಂದ್ವಿ, 1 ಅವರ್ ಆಯಿತು.
ನಾವು ಹೊಳೆಯಲ್ಲಿ ಸ್ನಾನ ಮಾಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಅಲ್ಲಿ ನೋಡಿದ್ರೆ ನೀರು ತುಂಬ ದೂರ ಇತ್ತು. ಯಪ್ಪ, ಅಲ್ಲಿ ಕಾಲಿಡೋಕ್ಕೂ ಕೂಡ ಜಾಗ ಇರಲಿಲ್ಲ. ನೀವು ನೋಡಿಬಿಟ್ರೆ ತುಂಬ ಅಸಹ್ಯ ಪಟ್ಕೊಂಡ್ಬಿಡ್ತೀರ, ಅಷ್ಟು ಕೆಟ್ಟದಾಗಿತ್ತು ಅಲ್ಲಿ ಪ್ಲೇಸು. ಯಪ್ಪ, ಜನಗಳು ಬರ್ತಾರೆ, ಭಕ್ತಾದಿಗಳು, ಇಷ್ಟು ಕೆಟ್ಟದಾಗಿ ಮಾಡ್ತಾರೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ. ಅಲ್ಲಿ ನೀರಲ್ಲಿ ಕುತ್ಕೊಂಡ್ರೆ ಎಲ್ಲ ಅಲ್ಲಲ್ಲೇ ತೇಲ್ಕೊಂಬರ್ತೈತೆ. ನಾವಂತೂ ಯಪ್ಪ ವಾಮಿಟೆಲ್ಲ ಮಾಡ್ಕೊಂಬಿಟ್ವಿ, ಅಷ್ಟು ಕೆಟ್ಟದಾಗಿತ್ತು. ಅದ್ರ ಬದಲು ನಮಗೇನು ಅನಿಸ್ತು, ದೇವಸ್ಥಾನದ ಪಕ್ಕದಲ್ಲಿ ಒಂದು 50 ರುಪೀಸ್ ಕೊಟ್ಟರೆ ಅಲ್ಲೇ ಬಿಸಿ ಬಿಸಿ ನೀರು ಕೊಡ್ತಾರಂತೆ, ಅಲ್ಲೇ ಆರಾಮಾಗಿ ಸ್ನಾನ ಮಾಡಿಕೊಂಡು ಹೋಗ್ಬೋದಾಗಿತ್ತು. ನಾವು ಆದರೂ ಇಲ್ಲೇ ಮಾಡ್ಕೊಂಡು ಬಂದ್ವಿ. ಈಗ ನಂತರ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ, ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಇಲ್ಲೊಂದು ಆಶ್ಚರ್ಯ ಏನು ಅಂತಂದರೆ, ದೇವಸ್ಥಾನ ಒಳಗಡೆ ದರ್ಶನ ಮಾಡೋಕ್ಕೆ ಅಂತ ಹೋದ್ವಿ. ನಾವು ಆರಾಮಾಗಿ 10 ನಿಮಿಷಕ್ಕೆಲ್ಲ ದರ್ಶನ ಮಾಡ್ಕೊಂಡ್ಬಂದ್ಬಿಟ್ವಿ. ಹೇಗೆ ಅಂತಂದರೆ, ಇಷ್ಟು ಜನದಲ್ಲಿ ನಾವು 10 ನಿಮಿಷಕ್ಕೆ ದರ್ಶನ ಮಾಡೋಕ್ಕಾಗ್ತಿತ್ತಾ? ನಮ್ಮಲ್ಲಿ ಎಲ್ಲ ಬರೀ ವಯಸ್ಸಾದವರೇ ಇದ್ದಿದ್ದರಿಂದ ಒಂದಿಬ್ಬರು ಅಜ್ಜಿದಿರಿದ್ರು. ನೀವು ದುಡ್ಡು ಕೊಟ್ಟು ಹೋಗ್ತಿರಲ್ಲ, 1000 ಏನೋ ಇತ್ತು ಅನಿಸುತ್ತೆ ಒಬ್ಬರಿಗೆ ಟಿಕೆಟು. ಆ ದುಡ್ಡು ಕೊಟ್ಟು ಹೋಗೋ ದಾರೀಲಿ ಅಜ್ಜಿನ ಬಿಟ್ಟು ನಾವೆಲ್ಲ ಒಂದೇ ಫ್ಯಾಮಿಲಿ ಅಂತ ಹೇಳ್ಬಿಟ್ಟು ನಾವು ಎಲ್ಲ ಅದರಲ್ಲೇ ಹೋಗ್ಬಿಟ್ವಿ. ಯಾರೂ ದುಡ್ಡು ಕೊಟ್ಟು ಹೋಗಲಿಲ್ಲ. 10 ನಿಮಿಷಕ್ಕೆಲ್ಲ ದರ್ಶನ ಆಗೋಯ್ತು. ನಾವು ದರ್ಶನ ಮಾಡಿಕೊಂಡು ಹೊರಗಡೆ ಬಂದು ಅವರು ಪ್ರಸಾದ ತಗೊಳ್ತಾ ಇದ್ರು. ನಾನು ಸುಮ್ಮನೆ ಹಾಗೆ ವಿಡಿಯೋ ಮಾಡ್ತಾ ಇದ್ದೆ. ನಾನು ಕೂಡ ಒಂದು ಫೋಟೋನ ತಗೊಂಡೆ. ಇದ್ದೀರಲ್ವ, ಇದಿಷ್ಟು ನಮ್ಮ ಗ್ಯಾಂಗು. ನಾವು ಬಂದಿದ್ದು 7, ಜೊತೆಗೆ ಸೇರ್ಕೊಂಡಿದ್ದು 7. ಇದು ದೇವಸ್ಥಾನ ಒಳಗಡೆ ತೆಗ್ದಿರೋ ಫೋಟೋ. ತುಂಬ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಮಂತ್ರಾಲಯನ ಆರಾಮಾಗಿ ನೋಡ್ಕೊಂಡು ಬಂದ್ವಿ. ಎಲ್ಲೂ ರಿಸ್ಕ್ ಅನಿಸ್ಲಿಲ್ಲ. ಊಟಕ್ಕೆ ಹೋದ್ವಿ, ತಳ್ಳಾಡಿದ್ರು, ಬಟ್ ಅಷ್ಟು ರಿಸ್ಕ್ ಅನಿಸ್ಲಿಲ್ಲ. ಕರೆಕ್ಟಾಗಿ 11 ಗಂಟೆಗೆ ಊಟ ಇರುತ್ತೆ. ಆ ಟೈಮಿಗೆ ಕರೆಕ್ಟಾಗಿ ನಾವು ಅಲ್ಲಿ ಹೋಗಿ ನಿಂತಿದ್ವಿ. ಬೇಗ ತುಂಬ ಚೆನ್ನಾಗಿರುತ್ತೆ ಪ್ರಸಾದ ಮಾತ್ರ. ಎಲ್ಲರೂ ಕೂಡ ಊಟ ಮಾಡ್ಬೋದು, ಹೊಟ್ಟೆ ತುಂಬ ಊಟ ಮಾಡ್ಬೋದು, ಅಷ್ಟು ಪ್ರಸಾದ ಸಿಗುತ್ತೆ. ಮಂತ್ರಾಲಯ ಎಲ್ಲ ಮುಗಿಸ್ಕೊಂಡು ಸೀದಾ ನೆಕ್ಸ್ಟ್ ಪ್ಲೇಸ್ಗೆ ಕರ್ಕೊಂಬಂದರು. ನೆಕ್ಸ್ಟ್ ಪ್ಲೇಸ್ಗೆ ನಾವು ಬಂದಿದ್ದು ಅಭಯಾಂಜನೇಯ ದೇವಸ್ಥಾನ. ನೋಡಿ, ಇದೇ ಅಭಯಾಂಜನೇಯ ದೇವಸ್ಥಾನ. ಇಲ್ಲಿಗೆ ಕರ್ಕೊಂಡ್ಬಂದು ನಾವು ಇಲ್ಲಿ ದರ್ಶನ ಎಲ್ಲ ಚೆನ್ನಾಗಿ ಮಾಡಿಕೊಂಡು ನೆಕ್ಸ್ಟ್ ಪ್ಲೇಸ್ಗೆ ಹೋದ್ವಿ.
ಗಾಯ್ಸ್, ನಾವು ನೋಡೋಕೆ ಬಂದಿರೋ ಮೂರನೇ ಪ್ಲೇಸ್ ಬೃಂದಾವನ, ಹಾಗೆ ಅಪ್ಪಣ್ಣ ಆಚಾರ್ಯವರ ಮನೆ.
ನೆಕ್ಸ್ಟ್ ಪ್ಲೇಸ್ ನಾವು ಬೃಂದಾವನನ ನೋಡೋಕೆ ಹೋಗ್ತಾ ಇದ್ವಿ. ಆಮೇಲೆ ಅಲ್ಲೇ ಹತ್ರನೇ ಇತ್ತು ಅಪ್ಪಣ್ಣಾಚಾರ್ಯವ್ರ ಮನೆ. ಅವ್ರು ಹೇಳ್ತಾ ಇದ್ರು ಫಸ್ಟು ಬೃಂದಾವನ ನೋಡ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾವು ಬೃಂದಾವನ ನೋಡ್ಕೊಂಬರೋಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸ್ವಲ್ಪ ನಡ್ಕೊಂಡು ಹೋಗ್ಬೇಕಿತ್ತು. ಅಲ್ಲೆಲ್ಲ ಒಂಥರ ನಮಗೆ ಸುಸ್ತಾಗಿತ್ತು. ಬಸ್ಸಲ್ಲಿ 12 ಅವರ್ ಜರ್ನಿ ಮಾಡಿ ತುಂಬ ಸುಸ್ತಾಗ್ಬಿಟ್ಟಿತ್ತು. ಆದರೂ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅವ್ರ ಆಟೋನ ಇಲ್ಲೇ ಬರೋದಕ್ಕೆ ಹೇಳಿದ್ವಿ. ಅವ್ರಿಲ್ಲ, ಆಗಲ್ಲ, ಟ್ರಾಫಿಕ್ ಜಾಮ್ ಇದೆ, ಬರೋಕ್ಕಾಗಲ್ಲ, ನೀವು ನಡ್ಕೊಂಡು ಹೋಗ್ಬಿಟ್ಟು ಆರಾಮಾಗಿ ಬನ್ನಿ, ನಾವು ವೇಟ್ ಮಾಡ್ತಾ ಇರ್ತೀವಿ ಅಂತ ಹೇಳಿದ್ರು. ಆಯಿತು ಅಂತ ಹೇಳ್ಬಿಟ್ಟು ನಾವು ನಡ್ಕೊಂಡು ಹೋಗ್ಬಿಟ್ಟು ನೋಡ್ಕೊಂಡು ಬಂದ್ವಿ. ಇಲ್ಲೂ ಕೂಡ ಪ್ರಸಾದನ ಕೊಡ್ತಾ ಇರ್ತಾರೆ. ನೋಡಿ, ಬೃಂದಾವನದ ಹತ್ರ ಬಂದ್ವಿ. ಇದು ಪ್ಲೇಸ್.
ಇಲ್ಲಿ ಪ್ಲೇಸ್ನ ನೋಡಿಕೊಂಡು ನೆಕ್ಸ್ಟು ಅಪ್ಪಣ್ಣಾಚಾರ್ಯ ಅವರ ಮನೇನ ನೋಡ್ಕೊಂಡು ಬರೋಕ್ಕೆ ಅಂತ ಹೋದ್ವಿ. ನೋಡ್ತಾ ಇದ್ದೀರಾ ಅಲ್ವಾ, ಇದೆ ಅಪ್ಪಣ್ಣಾಚಾರ್ಯವ್ರ ಮನೆ. ಒಳಗಡೆ ಒಂದು ಚಿಕ್ಕದಾಗಿ ಕಂಬಿಗಳನ್ನೆಲ್ಲ ಹಾಕಿ ಅವರು ವಿಶ್ರಾಂತಿ ಪಡೆದಿರ್ತಕ್ಕಂಥ ಪ್ಲೇಸ್ನ ನೀಟಾಗಿ ಸಗಣಿಯಿಂದ ಸಾರಿಸಿ ನೋಡಲಿಕ್ಕೆ ಬಿಟ್ಟಿದ್ರು. ಹಾಗೆ ಒಂದೊಂದು ಕಡೆನೂ ಆಟೋಗಳೆಲ್ಲ ನಿಂತಿರ್ತವೆ. ನಾವು ಡೈರೆಕ್ಟಾಗಿ ಹೋಗ್ತೀವಿ ಅಂತಂದರೆ ಅಲ್ಲಲ್ಲೇ ಹೋಗ್ಬಿಟ್ಟು ನೋಡ್ಕೊಂಬರ್ಬೋದು. ಇಲ್ಲ ಇವ್ರ ಹತ್ರ ತುಂಬ ಬೆಟರು, ಒಬ್ಬರೇ ನೀಟಾಗಿ ತೋರಿಸ್ಕೊಂಡು ಬಂದು ಕರ್ಕೊಂಬಂದು ಸೀದಾ ಬಸ್ ಸ್ಟಾಪಿಗೆ ಕರೆಕ್ಟಾಗಿ ಶಿಸ್ತಾಗಿ ಬಿಡ್ತಾರೆ. ಅದಕ್ಕೆ ನಾವು ಅವ್ರ ಜೊತೆನೇ ಹೋದ್ವಿ. ನಾವು ಬಂದಿರೋ ನೆಕ್ಸ್ಟ್ ಪ್ಲೇಸ್ ಬಂದು ಪಂಚಮುಖಿ ಆಂಜನೇಯ ದೇವಸ್ಥಾನ. ಇದು ತುಂಬ ಚೆನ್ನಾಗಿದೆ, ನೋಡೋದಕ್ಕೂ ಚೆನ್ನಾಗಿದೆ. ಇಲ್ಲಿ ರಾಘವೇಂದ್ರ ಸ್ವಾಮಿ ಅವರು ವಿಷ್ಣುವಿನ ಅವತಾರನ ತಗೊತಾರೆ ಅಂತ ಹೇಳ್ತಾರೆ. ಇಲ್ಲಿ ಪುಷ್ಪಕ ವಿಮಾನ ಹಾಗೆ ದಿಂಬು ಹಾಸಿಗೆ ಎಲ್ಲ ಇಲ್ಲಿದೆ. ಚೆನ್ನಾಗಿದೆ ನೋಡೋದಕ್ಕೆ ಪ್ಲೇಸು. ಹಾಗೆ ಹಿಂದೆಗಡೆ ಒಂದು ದೇವಸ್ಥಾನ ಇತ್ತು. ಇಲ್ಲಿ ಕ್ಯೂ ಜಾಸ್ತಿ ಇದ್ದಿದ್ರಿಂದ ನಮ್ಗೆ ಏನು ಮಾಡಿದ್ರು, ಅಲ್ಲಿ ಯಾರೋ ಕರೆದ್ರು. ನಾವು ಅಲ್ಲಿ ಮೇಲೆ ಹತ್ಬಿಟ್ಟು ಹೋಗ್ತಾ ಇದ್ವಿ. ಬನ್ನಿ ಬನ್ನಿ ಇಲ್ಲಿ ಖಾಲಿ ಇದೆ, ಇಲ್ಲ ಹೋಗಿ ಬನ್ನಿ, ಬೇಗ ದರ್ಶನ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಅದಕ್ಕೆ ನಾವು ಅಲ್ಲಿ ಹತ್ತುತ್ತಾ ಇದ್ದವರು ಕೆಳಗಡೆ ಸಿಂದ ಬೇರೆ ಪ್ಲೇಸ್ಗೆ ಹೋದ್ವಿ.
ಸತ್ರಿ. ಬೇಗ ಹೋಗೋಣ ಬನ್ನಿ.
ನಾವಲ್ಲಿ ದರ್ಶನ ಮುಗಿಸ್ಕೊಂಡು ಇಲ್ಲಿ ಹಿಂದೆಗಡೆ ಇನ್ನೊಂದು ದೇವಸ್ಥಾನ ಇತ್ತು, ಯಾವುದೋ ದೇವಿ ದೇವಸ್ಥಾನ, ಅದ ಹೆಸರು ಗೊತ್ತಾಗ್ತಾ ಇಲ್ಲ. ಅಲ್ಲಿಗೆ ಹೋದ್ವಿ ಸೀದಾ. ಅಲ್ಲೊಂದು ಚಿಕ್ಕದೊಂದು ಬಂಡೆ ಸಂದಿಲಿ ಒಂದು ದೇವಿ ಇದೆ, ಅದನ್ನು ಕೂಡ ನೋಡಿಕೊಂಡು ಸೀದಾ ಬಂದ್ವಿ. ಪಂಚಮುಖಿ ಆಂಜನೇಯ ನೋಡಿದ ತಕ್ಷಣ ನೆಕ್ಸ್ಟು ದೇವಸ್ಥಾನಕ್ಕೆ ಕರ್ಕೊಂಡು ಬಂದರು. ನೆಕ್ಸ್ಟು ದೇವಸ್ಥಾನ ನೋಡೋ ಅಷ್ಟರಲ್ಲಿ ಆಗಲೇ 3:30 ಆಗಿಬಿಟ್ಟಿತ್ತು. ನಾವು 4 ಗಂಟೆಗೆ ಬಸ್ ಸ್ಟಾಪಿಗೆ ಕರ್ಕೊಂಡೋಗ್ಬಿಡ್ತೀನಿ ಅಂತ ಹೇಳಿದರು. ಅದು ಟೈಮಿಂಗ್ಸ್ ಆಗಲಿಲ್ಲ, 5 ಗಂಟೆಗೆ ಬಿಟ್ಟರು. ಯಾಕಂದರೆ ಬಸ್ ಬರೋ ಟೈಮ್ಗೂ ನಮಗೂ ಸರಿ ಹೋಗಿತ್ತು. ಲಾಸ್ಟ್ ಪ್ಲೇಸ್ ನೋಡ್ತಾ ಇರೋದು ನಾವು ಲಿಂಗ, 5 ಪಂಚಲಿಂಗ ದೇವಸ್ಥಾನಕ್ಕೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿದರು. ಲಾಸ್ಟ್ ಬಂದು ನೋಡಿದ್ವಿ, ಇನ್ನು ರೆಡಿ ಮಾಡ್ತಾ ಇದ್ದಾರೆ ಇಲ್ಲಿ ಪ್ಲೇಸ್ ಎಲ್ಲ. ನಾವು ದಾರಿ ಎದುರುಗಡೆ ಇದೆ ಅಂತ ಅಂದ್ಕೊಂಡ್ವಿ. ಅಯ್ಯೋ ಇವತ್ತು ಗೇಟ್ ತೆಗ್ದಿಲ್ವಲ್ಲ ಏನು ಮಾಡೋದು ಅಂದ್ಕೊಂಡ್ವಿ. ಎಲ್ಲರೂ ಹಿಂದೆ ಹಾಸಿಂದ ಹೋಗ್ತಾಯಿದ್ರು, ನಾವು ಅಲ್ಲಾಸಿಂದನೇ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಒಂಥರ ಚೆನ್ನಾಗಿತ್ತು ಎಲ್ಲರೂ ಹೋಗಿದ್ದು. 12 ಅವರ್ ಜರ್ನಿ ಆದರೂ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು. ಬಸ್ನಲ್ಲಿ ನೋಡಬೇಕು ಎಲ್ಲ ಹೇಗೆ ಕೂತಿರ್ತಾರೆ ಅಂತೆಲ್ಲ, ಸೀಟ್ ಬೇಕು ಸೀಟ್ ಬೇಕು ಅಂತ ಒದ್ದಾಡ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಎಲ್ಲ ಸೀಟಿಂದ ಕೆಳಗಿರ್ತಾರೆ, ಎಲ್ಲ ಮಲ್ಕೊಳ್ಳೋದು, ಒಬ್ರನ್ನ ಮೇಲ್ಗಡೆ ಮಲಗಿಸಿ ಇನ್ನೊಬ್ರು ಕೆಳಗಡೆ ಮಲ್ಕೊಳ್ಳೋದು, ಆ ಥರ ಎಲ್ಲ ಮಾಡಿಬಿಟ್ಟಿರ್ತಾರೆ. ಸುಮ್ಮನೆ ಸೀಟ್ ಕೇಳೋದು ಜನಗಳು. ನಾವು ವಾಪಸ್ ಹೋಗ್ಬೇಕಾದ್ರೆ ತುಂಬ ರಿಸ್ಕ್ ಇರುತ್ತೆ ಅಂತ ಅಂದ್ಕೊಂಡಿದ್ವಿ. ನೋಡಿದ್ರೆ ಜನನೂ ಹಾಗೇ ಇದ್ದರು, ಬಸ್ ಬೇರೆ ಕಮ್ಮಿ ಇತ್ತು. ಅವ್ರು ಹೇಳ್ತಾಯಿದ್ರು ಬೇರೆ ಬೇರೆ ಪ್ಲೇಸ್ಗೆ ಹೋಗ್ಬಿಟ್ಟು ರೀ, ಸಿಂಧನೂರ್ಗೆ ಹೋಗ್ಬಿಡಿ, ಅಲ್ಲೆಲ್ಲ ಕಡೆಯಿಂದ ಬಸ್ ಬರುತ್ತೆ, ಗುಲ್ಬರ್ಗ ಆ ಕಡೆ ಈ ಕಡೆಯಿಂದೆಲ್ಲ ಬರುತ್ತೆ ಅಂತ ಹೇಳ್ತಾಯಿದ್ರು. ನಾವು ಅಯ್ಯೋ ಯಾಕೆ ಎರಡೆರಡು ಬಸ್ ಹತ್ತೋದು, ನೈಟ್ ಹೊತ್ತು ಬೇರೆ ಯಾಕೆ ಬೇಕು ಅಂತ ಹೇಳ್ಬಿಟ್ಟು ನಾವೇನು ಮಾಡ್ತಾಯಿದ್ವಿ, ಡೈರೆಕ್ಟ್ ಹೋಗೋಣ ಅಂತ ಹೇಳ್ಬಿಟ್ಟು ರಾಯಚೂರು ಬಸ್ನೇ ಕಾಯ್ತಾಯಿದ್ವಿ. ಪಾಪ ಅಲ್ಲೊಬ್ಬರು ಕಂಡಕ್ಟ್ರು ಸಜೆಷನ್ ಮಾಡಿದ್ರು, ಅವರಿಂದ ನಮಗೆ ಸೀಟ್ ಸಿಕ್ತು. ಹೋಗ್ತಾನೂ ಆರಾಮಾಗಿ ಹೋದ್ವಿ, ಬರ್ತಾನೂ ಆರಾಮಾಗಿ ಬಂದ್ವಿ, ಏನೂ ತೊಂದರೆ ಆಗಲಿಲ್ಲ. ಸ್ವಲ್ಪ ಕೂತ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು, ನಿದ್ದೆ ಮಾಡೋಕ್ಕಾಗ್ತಿರ್ಲಿಲ್ಲ. 2 ದಿನ ನಿದ್ದೆ ಮಾಡಿಲ್ಲ. ನೈಟು ಇಲ್ಲೂ ಕೂಡ ಬಸ್ಸಲ್ಲಿ ನಾವು ಒಂದು 7 ಗಂಟೆಗೆ ಬಿಟ್ವಿ ಅಂತ ಅನಿಸುತ್ತೆ, 6:45 7 ಗಂಟೆಗೆ ಬಿಟ್ವಿ. ಬೆಳಗಿನ ಜಾವ ಕರ್ಕೊಂಡೋಗಿ 6:30 ಅಷ್ಟರಲ್ಲಿ ಕರ್ಕೊಂಡೋಗಿ ಬೆಂಗಳೂರಿಗಲ್ಲಿ ಬಿಟ್ಟರು. ಮೆಜೆಸ್ಟಿಕ್ಕಲ್ಲಿ ಬಿಡಲಿಲ್ಲ, ನಾವು ಜಾಲಹಳ್ಳಿ ಕ್ರಾಸಿಂದ ಸ್ವಲ್ಪ ಹಿಂದೆಗಡೆ ಸ್ಟಾಪ್ ಕೊಟ್ಟರು, ಅಲ್ಲೇ ಇಳ್ಕೊಂಡು ಅಲ್ಲಿಂದ ಒಂದು ಬಸ್ ಹತ್ತಿ, ಜಾಲಹಳ್ಳಿ ಕ್ರಾಸಿಂದ ಒಂದು ಬಸ್ ಹತ್ತಿ ಅಲ್ಲಿಗೆ ಸುಂಕದಕಟ್ಟೆಗೆ ಬಂದು ಇಳಿದ್ರು. ಸುಂಕದಕಟ್ಟೆಯಿಂದ ಸೀದಾ ನಮ್ಮ ಮನೆಗೆ ಹೋಗೋಷ್ಟರಲ್ಲಿ 7 ಗಂಟೆ 7:30 ಆಗಿಬಿಟ್ಟಿತ್ತು. ಟೈಮ್ ಹಾಗೇ ಹೋಯಿತು, ಬೆಳಗ್ಗೆ ಹಾಗೇ ಹೋಯಿತು. 2025ಲ್ಲಿ ಹೋಗಿದ್ದು ಮೊದಲನೇ ಟ್ರಿಪ್ ಇದು. ಮಂತ್ರಾಲಯ ದೇವಸ್ಥಾನ ನೋಡಿ ತುಂಬ ಖುಷಿಯಾಯಿತು. ನೀವೇನಾದ್ರು ಹೋಗ್ತೀನಂತಂದರೆ ಒಂದು ದಿನನೇ ಮುಂಚೆನೇ ಬುಕ್ ಮಾಡ್ಕೊಳ್ಳಿ, ಸೀಟ್ ಯಾವಾಗಲೂ ಸಿಗ್ತದೆ ಅಂತ ಹೇಳೋಕ್ಕಾಗಲ್ಲ. ಶನಿವಾರ ಆಗಿದ್ದರಿಂದ ನಾವು ಹೋಗಿದ್ದ ದಿನ ಅಷ್ಟು ಜನ ಇರಲ್ಲ, ಇವತ್ತು ಶನಿವಾರ, ಅದಕ್ಕೆ ನಿಮಗೆ ಇಷ್ಟು ಖಾಲಿ ಇದೆ ಬಸ್ಸು ಅಂತೇಳಿ ನೀಟಾಗಿ ಹತ್ತಿಸ್ಕೊಂಡು ಹೋದರು. ಆ ಕಡೆಯಿಂದ ಬರ್ಬೇಕಾದ್ರೆ ತುಂಬ ರಶ್ ಇತ್ತು, ಹೇಳೋಕ್ಕಾಗಲ್ಲ. ನಾವು ಕೂತಿದ್ರು ಕೂಡ ನಮಗೆ ಹಿಂಸೆ ಅನ್ನಿಸ್ತಾಯಿತ್ತು, ತುಂಬ ಚಳಿ ಇತ್ತು. ಯಪ್ಪ, ಅಡ್ಡೋದು ಕಿಟಕಿ ಪಕ್ಕ ಕೂತ್ಕೊಂಡಿದ್ವಲ್ಲ, ಕಿಟಕಿ ಕ್ಲೋಸ್ ಮಾಡಿದ್ರು ಕೂಡ ಆ ಬಸ್ಸಿನ ಕೊರಿತಾ ಇದ್ದಿದ್ದಕ್ಕೆ ನಿದ್ದೆನೇ ಬರ್ತಾ ಇರಲಿಲ್ಲ. ಫುಲ್ಲು ಚಳಿ ಚಳಿ, ನಾವೇನೇ ಸ್ವೆಟ್ರ್ ಹಾಕೊಂಡ್ರು ಏನೇ ಟೋಪಿ ಹಾಕೊಂಡ್ರು ಚಳಿ ಚಳಿ ಅನ್ನಿಸ್ತಾ ಇತ್ತು. ಎಲ್ಲ ಫುಲ್ಲು ಕವರ್ ಆಗಿಬಿಟ್ಟು ಹೋಗಿ ನೀವು ಎಲ್ಲ ಫುಲ್ಲು ನೀಟಾಗಿ ಹೋಗಿ. ಮಕ್ಕಳನ್ನಂತೂ ತುಂಬ ದೂರ ಕರ್ಕೊಂಡು ಹೋಗೋದು ಕಷ್ಟ. ನಾನು ಅದಕ್ಕೆ ನನ್ನ ಮಗಳನ್ನ ನಮ್ಮ ಅಪ್ಪ ಅಮ್ಮ ಮನೇಲಿ ಬಿಟ್ಟಿದ್ದೆ, ಅವ್ರು ಅಲ್ಲೇ ಇದ್ಲು. ನಾವು ಆರಾಮಾಗಿ ಪ್ಲೇಸ್ನೆಲ್ಲ ನೋಡ್ಕೊಂಡು ಬಂದ್ವಿ. ಇದಿಷ್ಟು ಮಂತ್ರಾಲಯದ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಮಂತ್ರಾಲಯಕ್ಕೆ ಹೋಗಿ ಬರೋಷ್ಟರಲ್ಲಿ ಇಷ್ಟೆಲ್ಲ ಸರ್ಕಸ್ ಆಯಿತು. ಹಾಗೆ ಶನಿವಾರ ಹೋಗಿದ್ದಕ್ಕೆ ಸೋಮವಾರ ಬೆಳಿಗ್ಗೆ 6 ಗಂಟೆಗೆ ಬಂದು ಇಳಿದ್ವಿ ಅಂತಲೇ ಆಯಿತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Bye bye friends.